Hi friends, Aaradhya Swadisht Aduge and vlog ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನೀವೆಲ್ಲ ಬೇಸಿಕ್ನ ಯಾವ ರೀತಿ ಅಂತ ಕಲ್ಕೊಂಡಿದ್ದೀರ. ಇವಾಗ ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಣ. ಇಲ್ಲಿ ನಾನು basic Crosha Kuchu ಕಲಿಯೋದಕ್ಕೆ ಒಂದು ಬಟ್ಟೆನ ತೊಗೊಂಡಿದ್ದೀನಿ, ಹಾಗೆ ಒಂದು ನೀಡಲ್ನ ತೊಗೊಂಡಿದ್ದೀನಿ, ಕ್ರೋಶ ನೀಡಲ್ ಇದು. ಹಾಗೆ ಒಂದು ಕಟ್ಟರು, ಜರಿ ಮತ್ತು ಎರಡು ಥ್ರೆಡ್ನ ತೊಗೊಂಡಿದ್ದೀನಿ. ನೀವು ಕಲರ್ನ ಯಾವುದಾದ್ರೂ ಯೂಸ್ ಮಾಡ್ಕೊಳ್ಬೋದು. ಹಾಗೆ ಅದ್ರ ಜೊತೆಗೆ ನೀಡಲ್ನ ತೊಗೊಂಡಿದ್ದೀನಿ, ಇಲ್ಲಿ ಹ್ಯಾಮಿಂಗ್ ನೀಡಲ್ನ ತೊಗೊಂಡಿದ್ದೀನಿ. ನಂತರ ಕುಚ್ಚು ಹಾಕೋದಕ್ಕೆ ಇನ್ನೊಂದು ನೀಡಲ್ನು ತೊಗೊಳ್ಬೇಕಾಗುತ್ತೆ, ಅದನ್ನು ಸಹ ತೊಗೊಂಡಿದ್ದೀನಿ. ಇಲ್ಲಿ ನಾನು ತೋರಿಸಿಲ್ಲ, ಕುಚ್ಚು ಹಾಕಬೇಕಾದ್ರೆ ನೋಡೋಣ. ಇಷ್ಟೆಲ್ಲ ಬೇಕಾಗುತ್ತೆ ಬೇಸಿಕ್ ಕುಚ್ಚು ಕಲಿಯೋದಕ್ಕೆ. ನೀವೇನಾದರೂ ಹಳೆ ವಿಡಿಯೋನ ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ, ಇದು ಅದರ ಮುಂದಿನ ಪಾರ್ಟ್ ಆಗಿರುತ್ತೆ. ಇಲ್ಲಿ ನಾನು ಗ್ರೀನ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಇದನ್ನು ಕುಚ್ಚು ಎಳೆಗಳನ್ನು ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ನಾನು ಒಂದು ಟಿಪ್ಸ್ನ ಹೇಳ್ಕೊಡ್ತೀನಿ, ನಿಮಗೆ ತುಂಬ ಯೂಸ್ ಆಗ್ಬೋದು. ನಾವು ಥ್ರೆಡ್ನ ತೆಗಿಬೇಕಾದ್ರೆ ಮೇಲ್ಗಡೆ ಒಂದು ರೋಲ್ ಇರುತ್ತೆ, ಆ ರೋಲ್ನ ನಾವು ಬಿಸಾಕ್ಬಿಡ್ತೀವಿ. ಅದನ್ನು ಬಿಸಾಕೋ ಬದಲು ಅದನ್ನು ನಾವು ಜೋಪಾನವಾಗಿ ಇಟ್ಕೊಳ್ಬೇಕಾಗತ್ತೆ. ಯಾಕಂದರೆ ಈ ಥ್ರೆಡ್ನ ಮೇಲ್ಗಡೆ ಒಂದು ನಂಬರ್ ಇರುತ್ತೆ, ಆ ನಂಬರ್ ನಮಗೆ ತುಂಬ ಯೂಸ್ ಆಗುತ್ತೆ. ಯಾಕಂದರೆ ನಮಗೆ ನೆಕ್ಸ್ಟ್ ಟೈಮ್ ಇದೇ ರೋಲ್ ಏನಾದರೂ ಇದೇ ಸೇಮ್ ಕಲರ್ ನಮಗೆ ಬೇಕಾದರೆ ಈ ನಂಬರ್ ಮತ್ತು ಕಂಪ್ನಿನ ಹೆಸರನ್ನ ಹೇಳ್ಕೊಂಡ್ರೆ ನಮಗೆ ಶಾಪ್ನವರು ಈಸಿಯಾಗಿ ಕೊಟ್ಬಿಡ್ತಾರೆ. ನಾವು ಸೀರೆ ಒಯ್ಯೋ ಅವಶ್ಯಕತೆ ಇಲ್ಲ, ಥ್ರೆಡ್ ಒಯ್ಯೋ ಅವಶ್ಯಕತೆ ಇಲ್ಲ. ನಮಗೆ ಇದೇ ಕಲರ್ ಏನಾದರೂ ಥ್ರೆಡ್ ಬೇಕಾದರೆ ಅವರು ಈ ನಂಬರ್ ಮತ್ತು ಈ ಕಂಪ್ನಿ ನೇಮ್ನ ಹೇಳಿದರೆ ಅವರು ಈಸಿಯಾಗಿ ಕೊಡೋದಕ್ಕೂ ಅನುಕೂಲ ಆಗುತ್ತೆ. ಹಾಗಾಗಿ ಈ ಕವರ್ನ ನಾವು ಅದೇ ರೋಲ್ನ ಒಳಗಡೆ ರೀಲ್ ಇರುತ್ತೆ, ಆ ರೀಲ್ ಒಳಗಡೆ ಹಾಕಿಟ್ರೆ ಜೋಪಾನವಾಗಿ ಇರುತ್ತೆ. ಈ ಟಿಪ್ಸ್ ನಿಮಗೆ ತುಂಬ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ 3 ನೋಟ್ಬುಕ್ಗಳನ್ನು ತೊಗೊಂಡಿದ್ದೀನಿ. ನಿಮಗೆ ಯಾವ ಸೈಜಿನ ಥ್ರೆಡ್ ಬೇಕೋ ನೋಡಿಕೊಂಡು ಆ ಸೈಜಿನ ನೋಟ್ಬುಕ್ನ ತೊಗೊಳ್ಬೋದು. ಇಲ್ಲಿ ನಾನು ನಿಮಗೆ ತೋರಿಸೋದಕ್ಕಾಗಿರೋದ್ರಿಂದ ನಾನು ಚಿಕ್ಕ ಸೈಜಿನ ನೋಟ್ಬುಕ್ ಮಾತ್ರ ತೊಗೊಳ್ತೀನಿ. ನಿಮಗೇನಾದರೂ ಎಳೆಗಳು ಉದ್ದವಾಗಿ ಬೇಕಾದರೆ ನೀವು ಉದ್ದವಾದ ನೋಟ್ಬುಕ್ನ ತೊಗೊಳ್ಬೋದು. ನಂತರ ಇಲ್ಲಿ ನಾವು ಎಳೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಕುಚ್ಚು ಮಾಡ್ಕೊಳ್ಳೋದಕ್ಕೆ ನಿಮ್ಮ ಅನುಗುಣವಾಗಿ ನೀವು ಎಳೆಗಳನ್ನು ಮಾಡ್ಕೊಳ್ಬೋದು. ಇಲ್ಲಿ ನಾನು 60, ಒಂದೊಂದು ಸಲ 75 ಹೀಗೆ ಸುಮಾರು ಥರ ಎಳೆಗಳನ್ನು ಮಾಡ್ಕೊಳ್ತೀನಿ. ನಿಮಗೆ ಯಾವ ರೀತಿ ಎಳೆಗಳು ಬೇಕೋ ನೋಡಿಕೊಂಡು ಆ ರೀತಿ ಎಳೆಗಳನ್ನು ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ನನ್ನ ಹೊಸ ವಿಡಿಯೋಗಳಿಗಾಗಿ ಆಲ್ ಎಂಬ ಬಟನ್ನ ಕ್ಲಿಕ್ ಮಾಡಿ. ನನ್ನೆಲ್ಲ ವಿಡಿಯೋಗಳು ನಿಮಗೆ ಮುಂಚಿತವಾಗಿ ಸಿಗುತ್ತೆ. ಇವಾಗ 60 ಎಳೆಗಳನ್ನು ನಾನು ಮಾಡ್ಕೊಂಡಿದ್ದೀನಿ, ಅದು ಮಾಡ್ಕೊಂಡಾಗಿದೆ. ಇವಾಗ ಅದನ್ನು ಒಂದು ಸೈಡ್ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಕಟ್ ಮಾಡ್ಕೊಂಡು ಆಗಿದೆ. ನಂತರ ಇದಕ್ಕೆ ಸ್ವಲ್ಪ ಗಮ್ ಹಚ್ಕೊಂಡ್ಬಿಟ್ಟು ನೀಟ್ ಮಾಡ್ಕೊಳ್ಳೋಣ. ಇವಾಗ ಹಿಂದ್ಗಡೆ ಮುಂದ್ಗಡೆ ಗಮ್ನ ಹಚ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಒಣಗಿದ ನಂತರ ಇದನ್ನು ನೀಡಲ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಕುಚ್ಚು ಹಾಕೋದಕ್ಕೆ ದಪ್ಪ ಸೈಜಿನ ನೀಡಲ್ನ ನಾನು ತಗೊಂಡಿದ್ದೀನಿ. ಇವಾಗ ಎಳೆಗಳು ರೆಡಿಯಾಗಿವೆ. ಎಂಡಲ್ಲಿ ಸ್ವಲ್ಪ ನೀಟ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಸಹ ಅಷ್ಟೇ ಎಳೆಗಳನ್ನು ನೀಡಲಲ್ಲಿ ಹಾಕೊಳ್ಳೋದಾದರೆ ದಪ್ಪ ಸೈಜಿನ ನೀಡಲ್ನ ತಗೊಳ್ಳಿ, ಆವಾಗ ಈಸಿಯಾಗಿ ಬರುತ್ತೆ. ಸಮವಾಗಿ ಮಾಡಿಕೊಂಡು ಕಟ್ ಮಾಡ್ಕೊಂಡಾಗಿದೆ. ಇವಾಗ ಈಗ ಒಂದು ಕಲರ್ ಥ್ರೆಡ್ ಎಳೆಗಳು ರೆಡಿಯಾಗಿವೆ. ಅದೇ ರೀತಿ ಇನ್ನೊಂದು ಕಲರ್ನ ಮಾಡ್ಕೊಳ್ಬೇಕಾಗತ್ತೆ. ನಂತರ ಇಲ್ಲಿ ಕುಚ್ಚನ್ನ ಯಾವ ರೀತಿಯಾಗಿ ಹಾಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಮುಂಚೆನೇ ಕ್ರೋಶ ಚೈನ್ನ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ನೀವೆಲ್ಲ ಕಲ್ತಿದ್ದೀರಾ ಯಾವ ರೀತಿಯಾಗಿ ಸ್ಟಾರ್ಟಿಂಗ್ ಪಾಯಿಂಟ್ ಆಗಿರ್ಬೋದು, ಎಂಡಿಂಗ್ ಪಾಯಿಂಟ್ ಆಗಿರ್ಬೋದು ಮತ್ತು ಚೈನ್ ಹಾಕೊಳ್ಳೋದಾಗಿರ್ಬೋದು ಎಲ್ಲವನ್ನು ಕಲ್ತಿದ್ದೀರಾ. ಇವಾಗ ಕುಚ್ಚು ಹಾಕೊಳ್ಳೋದನ್ನು ನೋಡ್ಕೊಳ್ಳೋಣ. ಇಲ್ಲಿ ನಾನು ಬಟ್ಟೆಗೆ ಚೈನ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಸೋಫಾ ಮೇಲೆ ಹಾಕ್ಕೊಂಡಿದ್ದೀನಿ. ನಂತರ ಅದ ಮೇಲ್ಗಡೆ ಬುಕ್ಸ್ಗಳನ್ನು ಇಟ್ಕೊಂಡಿದ್ದೀನಿ. ಬುಕ್ಸ್ಗಳನ್ನು ಇಟ್ಕೊಳ್ಳೋದ್ರಿಂದ ಬಟ್ಟೆ ಜರಿಯೋದಿಲ್ಲ, ಸ್ಟಿಫಾಗಿ ಕೂಡುತ್ತೆ. ಹಾಗಾಗಿ ಬಟ್ಟೆ ಮೇಲ್ಗಡೆ ಬುಕ್ಸ್ಗಳನ್ನು ಇಟ್ಕೊಂಡಿದ್ದೀನಿ. ಇವಾಗ ಕುಚ್ಚನ್ನ ಯಾವ ರೀತಿಯಾಗಿ ಹಾಕೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ಎಡಗಡೆ ಕೈಯಿಂದ ನಾವು ಮುಂಚೆನೇ ಬಿಟ್ಕೊಂಡಿರುವಂಥ ಎಳೆಗಳನ್ನು ಮಧ್ಯದಲ್ಲಿ ಸೇರಿಸ್ಕೊಂಡ್ಬಿಟ್ಟು ನೀಡಲ್ ಸಹಾಯದಿಂದ ಎಳೆಗಳನ್ನು ಎಳ್ಕೊಳ್ಬೇಕಾಗತ್ತೆ. ನಂತರ ಇಲ್ಲಿ ಹ್ಯಾಮಿಂಗ್ ನೀಡಲ್ಗೆ ಜರಿನ ಹಾಕ್ಕೊಂಡಿದ್ದೀನಿ. ಜರಿ ಹಾಕಿರುವ ಹ್ಯಾಮಿಂಗ್ ನೀಡಲ್ನ ಕುಚ್ಚಿನ ಮಧ್ಯದಲ್ಲಿ ಹಾಕ್ಕೊಂಡ್ಬಿಟ್ಟು ಎಳ್ಕೊಳ್ಬೇಕಾಗತ್ತೆ. ನಂತರ ಅದಕ್ಕೆ ಹಿಂದ್ಗಡೆ ಇಟ್ಬಿಟ್ಟು ನಾಟ್ನ ಹಾಕ್ಕೊಳ್ಬೇಕಾಗತ್ತೆ. ಇವಾಗ ಕುಚ್ಚಿಗೆ ಜರಿ ಥ್ರೆಡ್ಡಿಂದ 3 ಸುತ್ತು ಸುತ್ಕೊಳ್ಬೇಕಾಗತ್ತೆ. 3 ಸುತ್ತು ಸುತ್ಕೊಂಡಾದ ನಂತರ ಕುಚ್ಚು ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ನಂತರ ಕುಚ್ಚಿನ ಮೇಲ್ಭಾಗದಿಂದ ಒಳಗಡೆಯಿಂದ ಜರಿ ಥ್ರೆಡ್ನ ನೀಡಲ್ ಮೂಲಕ ಕೆಳಗಡೆ ಎಳ್ಕೊಳ್ಬೇಕಾಗತ್ತೆ. ನಂತರ ಎಳೆಗಳನ್ನೆಲ್ಲ ನೀಟಾಗಿ ಮಾಡ್ಕೊಳ್ಬೇಕಾಗತ್ತೆ. ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ಟರ್ ಸಹಾಯದಿಂದ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ಬೋದು ಇವಾಗ ಎಷ್ಟೊಂದು ನೀಟಾಗಿ ಕುಚ್ಚು ಬಂದಿದೆ ಅಂತ. ಇವಾಗ ಇನ್ನೊಂದನ್ನು ಇದೇ ರೀತಿ ಮಾಡೋದನ್ನು ನೋಡೋಣ. ಫ್ರೆಂಡ್ಸ್, ಬಿಗ್ನರ್ಸ್ಗೆ ಅತಿ ಸುಲಭವಾಗಿ ಕೈಯಲ್ಲಿ ನೀಡಲ್ ಸಹ ಹಿಡಿಯೋದಕ್ಕೆ ಬರೋದಿಲ್ಲ ಅನ್ನೋರಿಗೆ ಯಾವ ರೀತಿಯಾಗಿ ನೀಡಲ್ ಹಿಡಿಯೋದು ಮತ್ತು ಯಾವ ರೀತಿಯಾಗಿ ನೀಡಲ್ ಸಹಾಯದಿಂದ ಕ್ರೋಶಾ ಚೈನ್ನ ಹಾಕೋದು ಅಂತ ತುಂಬ ಸರಳವಾಗಿ ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ನೀವಿನ್ನೂ ಆ ವಿಡಿಯೋನ ನೋಡಿಲ್ಲ ಅಂದರೆ ನೋಡಿ, ತುಂಬ ಯೂಸ್ಫುಲ್ ಟಿಪ್ಸ್ಗಳೊಂದಿಗೆ ಶೇರ್ ಮಾಡಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಶೇರ್ ಮಾಡಿರ್ತೀನಿ, ನೀವು ನೋಡ್ಕೊಳ್ಬೋದು ಫ್ರೆಂಡ್ಸ್. ಇವಾಗ ಇನ್ನೊಂದು ಕಲರ್ saree kuchu ಕೂಡ ರೆಡಿಯಾಗಿದೆ. ಇದನ್ನು ಸಹ ಅಷ್ಟೇ ನೀಟಾಗಿ ಎಳೆಗಳನ್ನು ಮಾಡಿಕೊಂಡು ಮುಂಚಿನ ಕುಚ್ಚಿನ ಸೈಜ್ನಲ್ಲಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೋಡ್ಕೊಳ್ಬೋದು ಸಾರಿ ಕುಚ್ಚು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಟ್ರೈ ಮಾಡಿ. ಈಗ ಎಂಡಲ್ಲಿ ಉಳಿದಿರುವಂಥ ಎಳೆಗಳನ್ನು ಯಾವ ರೀತಿಯಾಗಿ ಫಿನಿಶಿಂಗ್ ಮಾಡೋದು ಅಂತ ನೋಡೋಣ. ಈ ಎಳೆಗಳನ್ನು ಎಡಗಡೆ ಬೆರಳಿನ ಸಹಾಯದಲ್ಲಿ ನಾವು ನೀಟಾಗಿ ಹಿಡ್ಕೊಳ್ಬೇಕಾಗತ್ತೆ. ನಂತರ ಕುಚ್ಚಿನ ಮಧ್ಯದಲ್ಲಿ ಆ ಎಳೆಗಳನ್ನು ಹಾಕೊಂಡ್ಬಿಟ್ಟು ಹ್ಯಾಮಿಂಗ್ ನೀಡಲ್ ಸಹಾಯದಿಂದ ಜರಿ ಥ್ರೆಡ್ಡಿಂದ ನಾವು ಕುಚ್ಚನ್ನ ಮುಂಚೆ ಯಾವ ರೀತಿ ಹಾಕ್ಕೊಂಡು ಅದೇ ರೀತಿ ಹಾಕ್ಕೊಳ್ಳೋಣ. ಹ್ಯಾಮಿಂಗ್ ನೀಡಲ್ ಸಹಾಯದಿಂದ ನಾವು ನಾಟ್ನ ಹಾಕ್ಕೊಳ್ಬೇಕಾಗುತ್ತೆ. ನಂತರ 3 ರೌಂಡನ್ನ ಸುತ್ಕೊಳ್ಬೇಕಾಗುತ್ತೆ. 3 ರೌಂಡ್ ಸುತ್ಕೊಳ್ಳೋದ್ರಿಂದ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ನಂತರ 3 ರೌಂಡ್ ಆದ ನಂತರ ಕುಚ್ಚಿನ ಮೇಲ್ಗಡೆ ಭಾಗದಿಂದ ನೀಡಲ್ನ ಎಳ್ಕೊಳ್ಬೇಕಾಗತ್ತೆ. ನಂತರ ನೀಟಾಗಿ ಕಟ್ ಮಾಡಿಕೊಂಡ್ರೆ ಈ ಕುಚ್ಚು ಕೂಡ ರೆಡಿ ಆಗುತ್ತೆ. ಇವಾಗ ನೋಡ್ಬೋದು ಯಾವ ರೀತಿಯಾಗಿ ಸ್ಟಾರ್ಟಿಂಗ್ ಆಗಿರ್ಬೋದು, ಎಂಡಿಂಗ್ ಆಗಿರ್ಬೋದು, ಕುಚ್ಚು ನೀಟಾಗಿ ಬಂದಿದೆ ಅಂತ. ನೀವು ಕೂಡ ನಾವು ಹೇಳ್ಕೊಟ್ಟಿರೋ ಥರ ಮಾಡಿ ನೀಟಾಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋನ ಆದಷ್ಟು ಬೇಸಿಕ್ ಗೊತ್ತಿಲ್ಲದೆ ಇರೋರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ನೀವೇನಾದರೂ ಮೊದಲ ಬಾರಿಗೆ ಈ ವಿಡಿಯೋನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.